ರಾಜ್ಯ ಬಜೆಟ್ ಕುರಿತು ಕೋಲಾರ ಸಂಸದ ಮುನಿಸ್ವಾಮಿ ಪ್ರತಿಕ್ರಿಯೆ ನೀಡಿದ್ದಾರೆ. ಕೋಲಾರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಖಾಲಿ ಡಬ್ಬದಲ್ಲಿ ಕಲ್ಲು ಹಾಕಿ ಡಬಡಬ ಅಲುಗಾಡಿಸಿದ್ರೆ ಬರುವ ಶಬ್ದದಂತೆ ಬಜೆಟ್, ಜನಸಾಮಾನ್ಯರಿಗೆ ಉಪಯುಕ್ತವಾಗದ ಬಜೆಟ್, ಖಜಾನೆ ಖಾಲಿ ಖಾಲಿ ಅದರಲ್ಲಿ ಬಜೆಟ್ ಇದೊಂದು ಮುಂದಿನ ಚುನಾವಣೆ ಗಿಮಿಕ್ ಆಗಿದೆ. ಇದಕ್ಕೆ ಜನರೇ ಮುಂದಿನ ದಿನಗಳಲ್ಲಿ ಉತ್ತರ ನೀಡುತ್ತಾರೆ. 1 ಕೆಜಿ ಅಕ್ಕಿ ಕೊಡಲು ಸಾಧ್ಯವಾಗದ siddaramaiah ಹಿಂದುಳಿದವರ ವಿರೋಧಿ ನಾಯಕ, ಅಲ್ಪಸಂಖ್ಯಾತರ ಓಲೈಕೆ ಮಾಡುತ್ತಾರೆ ಎಂದು ಕಿಡಿಕಾರಿದರು.
APMCಗೆ ನಾವು ಹಿಂದೆನೇ ಜಾಗ ಎಲ್ಲ ನೋಡಿ ಫೈನಲ್ ಮಾಡಿದ್ವಿ. ಅದು ಅಭಿವೃದ್ಧಿ ಅಂದ್ರೆ ನಮ್ಮ APMCಯಲ್ಲಿ ಬೇಕಾದಷ್ಟು ದುಡ್ಡು ಐತೆ. ಅವ್ರ ಜಾಗ ಕೊಟ್ರೆ ಸಾಕು ಕಟ್ಕೊಂತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಅವ್ರ ಜಾಗನ ಇದು ಮಾಡ್ಕೊಳ್ಳೋಕ್ಕೆ ಫಾರೆಸ್ಟ್ ಜಾಗ ನೋಡ್ಸಿದ್ರಿಂದ ಅದಕ್ಕೆ ಬದಲಿ ಜಾಗ ಬೇರೆ ನೋಡ್ಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರದಲ್ಲಿ ನಾವು ನಮ್ಮಲ್ಲಿ MLC Govindaraj ಇರ್ಬೋದು, ನಮ್ಮ ಸರ್ಕಾರದಿಂದ ನಾವು ಹಿಂದೆ ಕೇಂದ್ರಕ್ಕೆ ನಾವು ಮನವಿಯನ್ನು ಕೊಟ್ಟಿದ್ವಿ. ಆದಿಮ ಡೆವಲಪ್ಮೆಂಟ್ ಮಾಡಬೇಕು, ಅದ್ರ ಬಗ್ಗೆ ನಮ್ಗೆ ಯಾವ ತತ್ವ ಇಲ್ಲ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಒಂದು ಸಮಾಜದ ಏನು ವಕ್ಫ್ ಬೋರ್ಡ್ ಇದೆ, ವಕ್ಫ್ ಬೋರ್ಡ್ ಅಲ್ಲಿ ಇರ್ತಕ್ಕಂಥ ಏನು ಹಜರತ್ಗಳಿದೆ, ಹಜರತ್ಗಳಿಗೆ ಟ್ರೈನಿಂಗ್ ಕೊಡೋದಕ್ಕೆ ಮತ್ತೆ ಅವರನ್ನು ಡೆವಲಪ್ಮೆಂಟ್ ಮಾಡೋದಕ್ಕೆ 100 ಕೋಟಿ ಅಂತ ಹೇಳ್ಬಿಟ್ಟು ಚರ್ಚೆಗಳು ಇನ್ನೊಂದು ಮತ್ತೊಂದು ಅಂತ ಹೇಳ್ತೇವೆ. ನಮ್ಮಲ್ಲಿ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿಟ್ಟಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬದುಕಿದಂತ ಸಂದರ್ಭದಲ್ಲಿ congress ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಪಾರ್ಲಿಮೆಂಟ್ ಬರದೇ ಇರ್ತಕ್ಕಂಥ ರೀತಿ ಅವ್ರ ಚುನಾವಣೆ ನಿಂತಂತ ಸಂದರ್ಭದಲ್ಲಿ ಅವ್ರನ್ನ ಸೋಲ್ಸೋದಕ್ಕೆ ಕಾರಣ ಆಗಿದ್ದಂಥದ್ದು congress. ಅದನ್ನ ಹಿಂದೆ ಸ್ಪೀಕರ್ ಆಗಿದ್ದಂತ ನಮ್ಮ ಈ ಭಾಗದ ಮಾಜಿ ಶಾಸಕರಂತ ರಮೇಶ್ ಕುಮಾರ್ ಅಣ್ಣನು ವಿಧಾನಸಭೆಯಲ್ಲಿ ಹೇಳಿದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಭಾರತ ರತ್ನ ಕೊಡ್ಬೇಕಂತ ಹೇಳಿದ್ರೆ ಅದಕ್ಕೆ ತಕರಾರು ಹಾಕೊಂಡು ನೆಹರು ಅವರಿಗೆ, ಇಂದಿರಾ ಗಾಂಧಿ ಅವರಿಗೆ, ರಾಜೀವ್ ಗಾಂಧಿ ಅವ್ರಿಗೆ ಕೊಟ್ಟಿದ್ದಾದ್ಮೇಲೆ ಯಾರನ್ನ ನಿಲ್ಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸೋಲ್ಸಿದ್ರು ಆತನಿಗೆ ಪದ್ಮಭೂಷಣ ಪ್ರಶಸ್ತಿ ಕೊಟ್ಟಿರ್ತಕ್ಕಂಥ ಕೀರ್ತಿ congress ಅವರು. congress ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬದುಕಿದ್ದಾಗ ಅವ್ರಿಗೆ ಮರ್ಯಾದೆ ಕೊಡ್ಬೇಕು. ಅವ್ರು ಸತ್ತಂತ ಸಂದರ್ಭದಲ್ಲಿ ದೆಹಲಿಯಲ್ಲಿ ಅವ್ರನ್ನ ಅಂತಿಮ ಸಂಸ್ಕಾರ ಮಾಡೋದಕ್ಕೂ ಜಾಗನೂ ಕೊಡದೆ, ಅವ್ರ ಏರ್ ಆಂಬುಲೆನ್ಸ್ಗೆ ಬಾಡಿಗೆನೂ ಕೊಡದೆ ಯಾವ ರೀತಿ ಅವಮಾನ ಮಾಡಿದ್ದಾರೆ ಅಂಬೇಡ್ಕರ್ಗೆ ಅಂತ ಹೇಳ್ಬಿಟ್ಟು ಇಡೀ ದೇಶದಲ್ಲಿರ್ತಕ್ಕಂಥ ಯುವಕರಿಗೆ, ದಲಿತ ಮುಖಂಡರಿಗೆ ಎಲ್ಲರಿಗೂ ಗೊತ್ತು. ಕೆಲವ್ರು ಮಾತ್ರ ಅಹಿಂದ ನಾಯಕರು ಅಂತ ಹೇಳ್ಕೊಂಡಿರ್ತಕ್ಕಂಥ ಈ siddaramaiah ನವರು congress ಅಲ್ಲಿ ಇರ್ತಕ್ಕಂಥ ದಲಿತ ಮುಖಂಡರುಗಳನ್ನ, ಹಿಂದುಳಿದ ವರ್ಗದ ಮುಖಂಡರುಗಳನ್ನ ತುಳಿಯೋ ನಿಟ್ಟಿನಲ್ಲಿ ಯಾವ ರೀತಿ ಕೆಲಸ ಮಾಡಿದ್ರು, ಪರಮೇಶ್ವರನ್ ಸೋಲ್ಸೋದಕ್ಕೆ ಯಾರು ಕಾರಣ, mallikarjun kharge ಅವರು ಮುಖ್ಯಮಂತ್ರಿ ಆಗ್ಬೇಕಂದ್ರೆ ಅದಕ್ಕೆ ಅಡ್ಡ ಯಾರು ಹಾಕಿದ್ರು, ಈ ತರ ಎಲ್ಲ ನೋಡ್ಕೊಂಡು ಹೋದಾಗ ಅಹಿಂದ ನಾಯಕರು ಅಂತ ಏನು ಅನ್ಸ್ಕೊಂತ ಇದ್ದಾರೆ siddaramaiah ಅವರು, ನಿಜಕ್ಕೂ ಅವರು ಅಹಿಂದ ವಿರೋಧಿ ಅವರು. ಇವತ್ತು siddaramaiah ನಾನು ಹೇಳಕ್ ಇಷ್ಟಪಡ್ತೀನಿ, ಈ ಕರ್ನಾಟಕದಲ್ಲಿ ಏನಾದ್ರೂ ಡೆವಲಪ್ಮೆಂಟ್ ನಡೀತಾ ಇದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಏನು 2,82,000 ಕೋಟಿ ಹಣ ಕೊಟ್ಟಿದ್ದಾರೆ. ನನ್ನ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಕಳೆದ 5 ವರ್ಷದಿಂದ ಸುಮಾರು 15,000ಕ್ಕೂ ಹೆಚ್ಚಿಗೆ, 15,000 ಕೋಟಿಗೂ ಹೆಚ್ಚಿಗೆ ಹಣ ಕೊಟ್ಟಿದ್ದಾರೆ. ಚೆನ್ನೈ ಎಕ್ಸ್ಪ್ರೆಸ್ ಕಾರಿಡಾರ್ ಇರ್ಬೋದು, ಶ್ರೀನಿವಾಸಪುರ ಬೈಪಾಸ್ ರೋಡ್ಗೆ 205 ಕೋಟಿ ಇರ್ಬೋದು, ಜಲ್ ಜೀವನ್ ಮಿಷನ್ ಅಲ್ಲಿ ಮನೆ ಮನೆ ನಲ್ಲಿ ಮುಖಾಂತರ ನೀರು ಕೊಡೋದಕ್ಕೆ 1,880 ಕೋಟಿ ಇರ್ಬೋದು, ನಮ್ಮ ರೈಲ್ವೆ ಇಲಾಖೆಯಲ್ಲಿ ಡೆವಲಪ್ಮೆಂಟ್ 500 ಕೋಟಿ ಇರ್ಬೋದು, ನಮ್ಮಲ್ಲಿ ಏನು ಶೌಚಾಲಯಕ್ಕಿರ್ಬೋದು, ಆಸ್ಪತ್ರೆಗಳಿಗಿರ್ಬೋದು, ಹಾಸ್ಪಿಟ್ಲ್ಗಳಿಗಿರ್ಬೋದು, ಇದನ್ನೆಲ್ಲ ಯಡಿಯೂರಪ್ಪ ಅವರು ಮತ್ತೆ basavaraj bommai ಅವರು ಇದ್ದಂತ ಟೈಮಲ್ಲಿ ಹಣ ಕೊಟ್ಟಿರ್ತಕ್ಕಂಥ ಅಮೃತ ಯೋಜನೆ ಇರ್ಬೋದು, ಉಜ್ವಲ ಯೋಜನೆ ಇರ್ಬೋದು, ಕಿಸಾನ್ ಸನ್ಮಾನ್ ಯೋಜನೆ ಇರ್ಬೋದು, ಎಲ್ಲ ಇವತ್ತು ಅಕ್ಕಿ ಕೊಡ್ತೀನಿ ಅಂತ ಹೇಳಿದಂಥವ್ರು ಅವ್ರು ಒಂದೇ 1 ಕೆಜಿ ಅಕ್ಕಿ ಕೊಟ್ಟಿಲ್ಲ. ಇವತ್ತೂ ಅಕ್ಕಿ ಕೊಡ್ತಾ ಇರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತೇನು ಬಜೆಟ್ ಅನ್ನು ಮಂಡಿಸಿದ್ದಾರೆ, ಅವರು ಖಜಾನೆಯಲ್ಲಿ ಖಾಲಿ, ಆ ಖಾಲಿ ಡಬ್ಬದಲ್ಲಿ ಕಲ್ಲಾಕೊಂಡು ಡಬಡಬ ಅಂತ ಸೌಂಡ್ ಮಾಡೋದ್ರ ಮುಖಾಂತರ ಎಲೆಕ್ಷನ್ ಗಿಮಿಕ್ ಮಾಡೋದಕ್ಕೋಸ್ಕರ ಈ ದೇಶದಲ್ಲಿ ರಾಮ ಭಕ್ತರು ಶ್ರೀರಾಮನ ಪ್ರತಿಷ್ಠಾಪನೆ ದಿನ ಹೋಗಿ ಒಂದ್ ಬ್ಯಾನರ್ ಕಟ್ಬೇಕಂದ್ರೆ, ಒಂದ್ ಬಂಟಿಂಗ್ ಕಟ್ಬೇಕಂದ್ರೆ, ಒಂದು ಭಜನೆ ಮಾಡ್ಬೇಕಂದ್ರೆ ಇವ್ರ ಪರ್ಮಿಷನ್ ಬೇಕಾಗಿತ್ತು. ಆದ್ರೆ ಔರಂಗಜೇಬು ಮತ್ತೆ ಬಾಬರ್, ಈ ಟಿಪ್ಪು ಸುಲ್ತಾನ್ ಇವ್ರದ್ದು ಫೋಟೋಗಳು, ಇವ್ರದ್ದು ಫ್ಲೆಕ್ಸ್ಗಳು ಹಾಕೊಂಡು ಈ ದೇಶ ವಿರೋಧಿಗಳು, ಮತಾಂತರಿಗಳು ಯಾರಿದ್ದಾರೆ ಇವ್ರದ್ದು ಫ್ಲೆಕ್ಸ್ಗಳು ಹಾಕೋದಕ್ಕೆ ಯಾವುದೇ ರೀತಿಯಾದಂಥ ಪರ್ಮಿಷನ್ ಇಲ್ಲ. ಆ ಲೆಕ್ಕಾಚಾರದಲ್ಲಿ siddaramaiah ಅವ್ರು ಹೇಳೋದಿಷ್ಟ, ನೀವು ತಾಕತ್ತಿದ್ರೆ ಮಸೀದಿಗಳಲ್ಲಿ ವಕ್ಫ್ ಬೋರ್ಡ್ ಸಂಸ್ಥೆ ಏನಿದೆ ಅಲ್ಲಿ ಉಂಡಿ ಇಡು, ಉಂಡಿ ಇಟ್ಟು ಯಾವ ತರ ಹಿಂದೂಗಳ ದೇವಸ್ಥಾನದಲ್ಲಿ ಉಂಡಿ ಇಟ್ಟಿದ್ರೆ ಅದೇ ತರ ಉಂಡಿಗಳಿಟ್ಟಲ್ಲಿ ಅದ್ರಲ್ಲಿ ಬರ್ತಕ್ಕಂಥ ಹಣದಲ್ಲಿ ನೀವು ಡೆವಲಪ್ಮೆಂಟ್ ಮಾಡ್ಬೇಕೇ ವಿನಃ ಅದ್ಬಿಟ್ಟು ಸರ್ಕಾರದಿಂದ ನೀವೇನು ಹಿಂದೆ ರಾಮನ ಅಯೋಧ್ಯೆ ರಾಮ ಮಂದಿರ ಕಟ್ಟಿದಕ್ಕೆ ನೀವು ಅದು ಇದು ಹೇಳ್ತಾ ಇದ್ರಿ, ಇವತ್ತು 10,000 ಕೋಟಿ ಕೊಡ್ತೀನಿ ಅಂತ ಹೇಳಿ ಒಂದು ಕಮ್ಯುನಿಟಿಗೆ ಅಂತ ಹೇಳಿದ್ರಿ. ಈ ದೇಶದಲ್ಲಿ ಎಷ್ಟು ಕಮ್ಯುನಿಟಿ ಇದೆ ಈ ರಾಜ್ಯದಲ್ಲಿ? ಗೌಡ್ರವ್ರೆ, ತಿಗಳರವ್ರೆ, ಬಲ್ಜಿಗ್ರವ್ರೆ, ಕುರುಬರವ್ರೆ, ಎಸ್ ಸಿಗಳವ್ರೆ, ಎಸ್ ಟಿಗಳವ್ರೆ, ಎಲ್ಲರವ್ರೆ. ಇವರೆಲ್ಲ ಏನ್ ಮಾಡಿದ್ರು? ಇವ್ರಿಗೆಲ್ಲ ಹಾಕೊಂಡು ಕೊಟ್ಟಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ siddaramaiah ಒಂದ್ ಕಣಕ್ ಬೆಣ್ಣೆ, ಒಂದ್ ಕಣಕ್ ಸುಣ್ಣ. ಯಾರ್ಯಾರು ದೇಶ ವಿರೋಧಿಗಳಿದಾರೋ, ಯಾರ್ಯಾರು ಪಾಕಿಸ್ತಾನ ಏಜೆಂಟ್ಗಳಂತ ನಡೆಸ್ಕೊಂತಾರೋ ಅಂತವ್ರಿಗೆ ಸಪೋರ್ಟ್ ಮಾಡಂತ ಕೆಲಸಕ್ಕೆ siddaramaiah ಕೈ ಹಾಕಿದ್ದಾರೆ. ಯಾವುದೇ ಕಾರಣಕ್ಕೂ ಸಕ್ಸಸ್ ಆಗಲ್ಲ. ಈ ಬಾರಿ ಖರ್ಗೆ ಅವರೇ ಹೇಳಿರ್ತಕ್ಕಂಥ ರೀತಿಯಲ್ಲಿ ದೇಶದಲ್ಲಿ 400ಕ್ಕೂ ಹೆಚ್ಚಿಗೆ ಎಂಪಿಗಳು ಭಾರತೀಯ ಜನತಾ ಪಾರ್ಟಿಯಲ್ಲಿ NDA ಇದರಲ್ಲಿ ಗೆಲ್ತಾರೆ. ಕರ್ನಾಟಕ ರಾಜ್ಯದಲ್ಲೂ 28ಕ್ಕೆ 28 NDA ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳು ಗೆಲ್ಲೋದ್ರ ಮುಖಾಂತರ ಮೂರನೇ ಬಾರಿಗೆ ಸನ್ಮಾನ್ಯ ನರೇಂದ್ರ ಮೋದಿ ದೇಶದ ಪ್ರಧಾನಮಂತ್ರಿಯಾಗಿ ವಿಶ್ವದಲ್ಲಿ ಪ್ರಥಮ ಸ್ಥಾನಕ್ಕೆ ಭಾರತ ಬರುತ್ತೆ. ನಿಟ್ಟಿನಲ್ಲಿ ಇವಾಗಲೇ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಒಂದೇ ಒಂದು ಭ್ರಷ್ಟಾಚಾರ ಇಲ್ಲದೆ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಇವರು ಬಂದದ್ದು 7 ತಿಂಗಳಲ್ಲಿ ಟ್ರಾನ್ಸ್ಫರ್ಗೆ ಹೋದ್ರೆ ಗುತ್ತಿಗೆದಾರರಿಗೆ ಪೇಮೆಂಟ್ ಕೊಟ್ಟಿಲ್ಲ, ಅವರಲ್ಲಿ ಕಮಿಷನ್. ಯಾರೋ ಮೈಸೂರಲ್ಲಿ ಕಲಾವಿದ್ರು ಹೋಗಿ ಅಲ್ಲಿ ಡ್ರಾಮಾ ಏನೋ ಕಲಾವಿದ್ರು ಅವ್ರದ್ದು ಏನೋ ಮಾಡಿದ್ರೆ ಆ ಚೆಕ್ ಕೊಟ್ಟು ಆ ಚೆಕ್ ಬೌನ್ಸ್ ಮಾಡಿ ಆ ಕಲಾವಿದರು ಕೊಟ್ಟಿರ್ತಕ್ಕಂಥ ಸಂಬಳದಲ್ಲಿ ಕಮಿಷನ್ ಕೇಳಂತ ಈ congress ಸರ್ಕಾರ ಮುಂದಿನ ದಿನಗಳಲ್ಲಿ congress ಮುಕ್ತ ಕರ್ನಾಟಕ ಆಗುತ್ತೆ. ಆ ನಿಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಇವರು ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಂತ ಕೆಲಸಗಳನ್ನ ಏನ್ ಮಾಡ್ತಾ ಇದ್ದಾರೆ, ಅಧಿಕಾರಿಗಳನ್ನ ಹಾಕೊಂಡು ಹಿಂದೂ ಬಹುಸಂಖ್ಯಾತರು ಏನಿದ್ದಾರೆ, ಈ ಭಾರತೀಯ ಪ್ರಜೆಗಳು ಏನಿದ್ದಾರೆ, ಇವ್ರಿಗೆಲ್ಲರಿಗೂ ಇವತ್ತಿನ ಬೆದರಿಕೆಗಳಾಕಂತ ಕೆಲಸಗಳು, ಕೇಸ್ಗಳಾಕಂತ ಕೆಲಸಗಳು, MLA ಮೇಲೆ ಕೇಸ್ಗಳಾಕಂತವ್ರು, ಶಾಲೆಗಳಲ್ಲಿ ಹಿಂದೂ ವಿರೋಧಿ ಪಠ್ಯಗಳನ್ನ ಹೇಳ್ಕೊಡಂತವ್ರು, ಈ ಬೋಧನೆ ಮಾಡೋಂಥದ್ದು, ಇಂಥವ್ರಿಗೆಲ್ಲ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥ siddaramaiah ಬರಂತ ಲೋಕಸಭಾ ಚುನಾವಣೆಯಲ್ಲಿ ಇವರು ಹೇಳಿರ್ತಕ್ಕಂಥ 5 ಗ್ಯಾರಂಟಿಗಳನ್ನ ಏನು ಕಂಪ್ಲೀಟ್ ಮಾಡಿಲ್ಲ, ಎಲ್ಲ ಟೋಟಲ್ ಆಗಿ ಟುಸ್ಪಟ್ ಹಾಕಿ ಯಾವುದೇ ಊರಲ್ಲಾದ್ರೆ ನಿಮ್ಗೆ.